ಗೌರಿ ಮತ್ತು ಗಣೇಶ್ ದಂಪತಿಗಳ ಮಗಳು ಪ್ರಗತಿ. ಪ್ರಗತಿಗೆ ಮದುವೆ ಆಗಿ ಎರಡು ಮಕ್ಕಳ ತಾಯಿನೂ ಆಗಿರ್ತಾಳೆ. ಪ್ರಗತಿಗೆ ತವ್ರ ಮನೆಯಿಂದ ಕಾಲ್ ಬರುತ್ತೆ. ಅವರಪ್ಪ ಏನೋ ವಿಷಯ ಹೇಳಬೇಕು ಅಂತ ಮಗಳಿಗೆ ಕಾಲ್ ಮಾಡಿರ್ತಾರೆ.
ಹಲೋ ಮಗಳೇ, ಹೇಗಿದೆಯಾ? ಅಳಿಯಂದ್ರೆ ಎಲ್ಲ ಆರಾಮಿದ್ದಾರಾ?
ಹ್ಞೂ ಅಪ್ಪ, ಎಲ್ಲರೂ ಆರಾಮಿದ್ದೀವಿ ಇಲ್ಲಿ. ನೀವೆಲ್ಲ ಹೇಗಿದ್ದೀರಾ? ಅಮ್ಮ ಹೇಗಿದ್ದಾರೆ?
ನಾವೆಲ್ಲ ಚೆನ್ನಾಗಿದ್ದೀವಿ ಮಗಳೇ. ಮಗಳೇ, ಗೌರಿ ಪ್ರೆಗ್ನೆಂಟ್ ಕಣಮ್ಮ. ಡಾಕ್ಟರ್ ಬಂದಿದ್ರು, ನೋಡಿ ಹೇಳಿದ್ರು, ಏನೂ ತೊಂದರೆ ಇಲ್ಲ, ಗೌರಿ ಮತ್ತು ಗೌರಿ ಮಗು ಇಬ್ಬರು ಆರೋಗ್ಯವಾಗಿದ್ದಾರೆ ಅಂತ ಹೇಳಿದ್ರು.
ಅಯ್ಯೋ ಅಪ್ಪ, ಏನು ಮಾತಾಡ್ತಾ ಇದೀಯ ನೀನು?
ಹೌದಮ್ಮ, ನನಗಂತೂ ಗೌರಿ ಪ್ರೆಗ್ನೆಂಟ್ ಆಗಿ ತುಂಬ ಖುಷಿ ಆಯಿತು. ಗೌರಿನೂ ಹಾಗೆ ಹೇಳ್ತಿದ್ಲು.
ಅಯ್ಯೋ ರಾಮ, ಇದೇನು ಮಾಡಿಬಿಟ್ಟೆ ದೇವ್ರೆ. ಮಗಳಿಗೆ ಮದುವೆ ಆಗಿ ಮೊಮ್ಮಕ್ಕಳನ್ನ ಎತ್ತಾಡ್ಸಿದ್ದಾರೆ ಅವರಿಬ್ರು. ಅದು ಅಲ್ಲದೆ ಮೊಮ್ಮಕ್ಕಳೇ ಮದುವೆಗೆ ಬಂದಿದ್ದಾರೆ ಈ ಟೈಮಲ್ಲಿ. ಅಯ್ಯೋ ದೇವ್ರೇ, ಏನಪ್ಪ ನೀವು ಈ ಟೈಮ್ನಲ್ಲಿ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತಿದ್ದೀರಾ, ಅದು ಅಲ್ಲದೆ ಅದನ್ನ ನೋಡಿ ಖುಷಿ ಪಡ್ತಿದ್ದೀನಿ ಅಂತಿದ್ದೀರಾ.
ಹೌದಮ್ಮ ಪ್ರಗತಿ, ಗೌರಿ ಹೋದ ವರ್ಷನೇ ಪ್ರೆಗ್ನೆಂಟ್ ಆಗಬೇಕು ಅಂದ್ಕೊಂಡಿದ್ಲು. ಆದರೆ ಏನೇ ಎಷ್ಟೇ ಪ್ರಯತ್ನ ಪಟ್ಟರೂ ಆಗಲೇ ಇಲ್ಲ.
ಅಯ್ಯೋ, ಅಂದರೆ ಒಂದು ವರ್ಷ ಹಿಂದೆನೇ ಇಬ್ರು ಪ್ಲಾನ್ ಮಾಡಿದ್ರ? ಅಯ್ಯೋ ದೇವ್ರೇ. ಅಪ್ಪ, ಏನಪ್ಪ ನೀವು ಹೀಗೆಲ್ಲ ಮಾತಾಡ್ತಿದ್ದೀರಾ? ಅದು ನಿಮ್ಮ ಮಗಳೆದ್ರಿಗೆ.
ಅಯ್ಯೋ, ನಿನ್ನ ಹತ್ರ ಹೇಳೋಕೆ ಏನಾಗುತ್ತಮ್ಮ? ನನ್ನ ಮಗಳೆದ್ರಿಗೆ ಹೇಳೋಕೇನು, ಅದರಲ್ಲೇನಿದೆ ತಪ್ಪು?
ಅಯ್ಯೋ ದೇವ್ರೇ, ಈ ವಯಸ್ಸಲ್ಲಿ ಅಮ್ಮನ ಬಸರು ಮಾಡಿ ಎಷ್ಟು ಆರಾಮಾಗಿ ಹೇಳ್ತಿದ್ಯಾ ಅಪ್ಪ. ನಾನು ಬಾಯ್ ಬಿಟ್ಟು ಹೇಳೋಂಗಿಲ್ಲ ಬಿಡೋಂಗಿಲ್ಲ ನಿಂಗೆ. ಅಪ್ಪ, ಅಮ್ಮ ಎಲ್ಲಿದ್ದಾಳಪ್ಪ ಇವಾಗ?
ಗೌರಿ ಪ್ರೆಗ್ನೆಂಟ್ ಅಲ್ವಾ ಮಗಳೇ, ಅದಕ್ಕೆ ಅಲ್ಲೆಲ್ಲ ಸುಮ್ಮನೆ ಕೂತಿದ್ದಾಳನ್ಸುತ್ತೆ. ಪಾಪ, ಗೌರಿ ಪ್ರೆಗ್ನೆಂಟ್ ಆಗಲಿ ಅಂತ ಅದೆಷ್ಟು ದೇವ್ರಿಗೆ ಹರಕೆ ಕಟ್ಟಿದ್ದಾಳೆ ಗೊತ್ತಾ? ನಾನಂತೂ ಹೇಳೋಕೆ ಯಾವ ದೇವ್ರಂತಾನೆ ಹೇಳೋಕ್ಕೆ ಬರಲ್ಲ. ಡಾಕ್ಟರ್ ಬಂದು ಗೌರಿ ಪ್ರೆಗ್ನೆಂಟ್ ಅಂತ ಹೇಳಕ್ಕೂ ಅದೆಷ್ಟು ಖುಷಿಪಟ್ಲು ಗೊತ್ತಾ ಅವಳು.
ಏನು, ಅಮ್ಮನೇ ಹರಕೆ ಕಟ್ಕೊಂಡು ಕಾಯ್ತಾ ಇದ್ಲಾ? ಅಯ್ಯೋ ಅಮ್ಮ, ಈ ವಯಸ್ಸಲ್ಲಿ ಬೇಕಿತ್ತಮ್ಮ ನಿಂಗೆ ಇದೆಲ್ಲ. ಅಲ್ಲಪ್ಪ, ಅಮ್ಮನ ಆರೋಗ್ಯ ಎಲ್ಲ ಹೇಗಿದೆ? ಅವಳು ಆರಾಮಿದ್ದಾಳೆ ತಾನೇ? ಯಾಕೆ ಅಂದರೆ ಈ ವಯಸ್ಸಲ್ಲಿ.
ಹ್ಞೂ ಕಣಮ್ಮ ಪ್ರಗತಿ, ಗೌರಿ ಪ್ರೆಗ್ನೆಂಟ್ ಅಂತ ಗೊತ್ತಾದಲ್ಲಿಂದ ತುಂಬ ಖುಷಿಯಾಗಿದ್ದಾಳೆ. ಮನೆ ಎಲ್ಲ ಕೆಲಸನೂ ಪಟ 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 ಮಾಡ್ಕೋತಾಳೆ.
ಏನೋ ಖುಷಿನಾ? ಅಲ್ಲಪ್ಪ, ಈ ಟೈಮ್ನಲ್ಲಿ ಹುಷಾರಾಗಿರ್ಬೇಕಲ್ವಾ? ಜಾಸ್ತಿ ಕೆಲಸ ಮಾಡೋಕೆ ಹೇಳಬೇಡಿ, ರೆಸ್ಟ್ ಮಾಡೋಕೆ ಹೇಳಿ ಅಪ್ಪ ಅವ್ರಿಗೆ.
ಹೌದಮ್ಮ, ನಾನು ಅದನ್ನೇ ಹೇಳ್ತಿದ್ದೀನಿ, ನಿನಗೆ ವಯಸ್ಸಾಗಿದೆ, ಹುಷಾರಾಗಿ ಓಡಾಡು ಅಂತ. ಆಮೇಲೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಗೌರಿನ ಯಾರು ನೋಡ್ಕೊಳ್ತಾರೆ ಹೇಳು? ಅದಕ್ಕೆ ಮೆಲ್ಲಗೆ ಓಡಾಡು ಸ್ವಲ್ಪ ದಿನ, ಇನ್ನು ಆಮೇಲೆ ಸರಿಯಾಗುತ್ತೆ ಸ್ವಲ್ಪ ದಿನ ಬಿಟ್ಟು ಅಂತ ಹೇಳಿದ್ದೀನಿ. ಡಾಕ್ಟ್ರು ಹಾಗೆ ಹೇಳಿದ್ದಾರೆ, ಇನ್ನೊಂದು ಸ್ವಲ್ಪ ತಿಂಗಳು ಬಿಟ್ಟರೆ ಗೌರಿ ಮಗಳು ನಿಮ್ಮ ಮನೆ ತುಂಬ ಓಡಾಡ್ತಾಳೆ ಅಂತ ಹೇಳಿದ್ದಾರೆ.
ಹೌದು ಅಪ್ಪ, ಊರು ಮನೇಲೆಲ್ಲ ಗೊತ್ತಾ ಮನೇಲಿ ಹೀಗಾಗಿದೆ ಅಂತ?
ಗೌರಿ ಪ್ರೆಗ್ನೆಂಟ್ ಆಗಿರೋದೇನಮ್ಮ?
ಅಯ್ಯೋ, ಪದೇ ಪದೇ ಯಾಕೆ ಹೇಳ್ತೀರಪ್ಪ ಅದನ್ನ? ನನಗಂತೂ ಕೇಳಿಸ್ಕೊಂಡೆ ತಲೆ ಕೆಟ್ಟೋಯ್ತು. ಹ್ಞೂ ಅಪ್ಪ, ಅದೇ ವಿಷಯ. ಊರು ಮನೇಲೆಲ್ಲ ಗೊತ್ತಾಗಿದೆಯಾ?
ಹ್ಞೂ ಕಣಮ್ಮ, ಊರಲ್ಲಿ ಎಲ್ರಿಗೂ ಗೊತ್ತಾಗಿದೆ. ಎಲ್ಲರೂ ಬಂದು ಗೌರಿನ ನೋಡ್ಕೊಂಡು ಹೋದ್ರು. ಗೌರಿ ಪ್ರೆಗ್ನೆಂಟ್ ಆಗಿದ್ದಕ್ಕೆ ಇಡೀ ಊರಿಗೆ ಖುಷಿಯಾಗಿದೆ ಕಣೆ.
ಹಾಂ, ಏನು ಊರವರೆಲ್ಲ ಖುಷಿ ಪಟ್ರಾ? ಅಯ್ಯೋ, ಅವರೆಲ್ಲ ನಿಮ್ಮವರೇ, ಅದಕ್ಕೆ ಖುಷಿ ಪಟ್ಟಿರ್ತಾರೆ. ಆದರೆ ನನ್ನ ಗಂಡನ ಊರು ಮನೇಲಿ ಗೊತ್ತಾದರೆ ಮುಗೀತು ನನ್ನ ಕತೆ, ಇಡೀ ಊರೇ ಆಡ್ಕೊಳ್ಳುತ್ತೆ. ಅಪ್ಪ ದೇವ್ರೇ, ಯಾಕಿಂತ ಪರೀಕ್ಷೆ ಕೊಟ್ಟೆ ನನಗೆ?
ಹ್ಞೂ ಕಣಮ್ಮ ಪ್ರಗತಿ. ಪ್ರಗತಿ, ಹಾಗೆ ನಿನ್ನ ಅಮ್ಮಂಗೆ ಬೇರೆ ವಯಸ್ಸಾಗಿದೆಯಲ್ಲ, ಅವಳಿಗೆ ಜಾಸ್ತಿ ಏನೂ ಕೆಲಸ ಮಾಡೋಕ್ಕಾಗಲ್ಲ. ಅದು ಬೇರೆ ಇದೇ ಟೈಮ್ನಲ್ಲೇ ಗೌರಿ ಬೇರೆ ಪ್ರೆಗ್ನೆಂಟು. ಅದಕ್ಕೆ ನಮ್ಮ ಕಡೆ ಕೆಲಸ ಮಾಡೋಕ್ಕೆ ಕಷ್ಟ ಆಗುತ್ತೆ. ನಮ್ಮ ಹಿರಿ ಮಗಳು ನೀನೇ ಅಲ್ವಾ, ಎಲ್ಲ ಸ್ವಲ್ಪ ನೋಡ್ಕೊಳ್ತೀಯಮ್ಮ, ಸ್ವಲ್ಪ ಅವಳನ್ನೂ ಒಂದು ಸ್ವಲ್ಪ ನೋಡ್ಕೋ.
ಅಲ್ಲ, ಅಪ್ಪಂಗೆ ಅಮ್ಮನ ಈ ಪರಿಸ್ಥಿತಿಗೆ ತರುವಾಗ ಏನು ನೆನಪೇ ಆಗಿಲ್ಲ ವಯಸ್ಸಾಗಿದೆ ಅಂತ. ಇವಾಗ ನೆನಪು ಮಾಡ್ಕೋತಿದ್ದಾರೆ. ಹ್ಞೂ ಅಪ್ಪ, ಇನ್ನೇನು ಮಾಡೋದು, ನೋಡ್ಕೊಳ್ಳೇಬೇಕು. ಹಾಗೆ ಬಿಡೋ ಹಾಗಂತೂ ಇಲ್ವಲ್ಲ. ಆದರೆ ಈ ವಿಷಯನ ಮನೇಲಿ ಹೇಗೆ ಹೇಳೋದು ಅನ್ನೋದೇ ನನಗೆ ಚಿಂತೆ ಆಗಿದೆ ಅಪ್ಪ. ನಿಮ್ಮ ಬೀಗರು, ನಿಮ್ಮ ಅಳಿಯ ಎಲ್ಲ ಏನು ಅನ್ಕೊಳ್ತಾರೋ ಈ ವಿಷಯ ಹೇಳಾದ್ಮೇಲೆ.
ಅಲ್ಲಮ್ಮ ಪ್ರಗತಿ, ನಿನಗೆ ಹೇಳೋಕೆ ಕಷ್ಟ ಆದರೆ ನಾನೇ ಕಾಲ್ ಮಾಡಿ ಹೇಳ್ತೀನಿ, ಗೌರಿ ಪ್ರೆಗ್ನೆಂಟ್ ಆಗಿದ್ದಾಳೆ, ಸ್ವಲ್ಪ ದಿನ ಪ್ರಗತಿನ ತವ್ರ ಮನೆಗೆ ಕಳಿಸ್ಕೊಡಿ ಅಂತ. ಅವ್ರು ಒಪ್ಕೋತಾರೆ.
ಅಯ್ಯೋ ಏನಪ್ಪ ನೀವು ಈ ವಿಷಯನ ಅವ್ರೆದ್ರಿಗೆ ಸಲೀಸಾಗಿ ಮಾತಾಡ್ತೀನಿ ಅಂತೀರಲ್ಲ. ಬೇಡಪ್ಪ, ನಾನೇ ಹೇಗೋ ಹೇಳ್ಕೊತೀನಿ, ನೀವು ಹೇಳೋದು ಬೇಡ.
ಅಲ್ಲಮ್ಮ, ನಿನಗೆ ಇಲ್ಲಿಗೆ ಬರೋಕ್ಕೆ ಕಷ್ಟ ಆದರೆ ನಾವೇ ಅಲ್ಲಿಗೆ ಬರ್ತೀವಿ ಬಿಡು. ಗೌರಿನೂ ಹೊಸ ವಾತಾವರಣದಲ್ಲಿ ಇರೋಕೆ ಖುಷಿ ಪಡ್ತಾಳೆ. ಅದು ಈ ಟೈಮ್ನಲ್ಲಿ ಬೇರೆ ಹೊಸ ವಾತಾವರಣದಲ್ಲಿದ್ದರೆ ತುಂಬ ಖುಷಿ ಖುಷಿಯಾಗಿರುತ್ತಲ್ಲ, ಖುಷಿ ಖುಷಿಯಾಗೇ ಇರಬೇಕಲ್ಲ ಈ ಟೈಮಲ್ಲೂ. ನಿನಗೆ ಗೊತ್ತಿಲ್ದಿದ್ದ ಹೇಳು, ನಿನಗೆ ಬರೋಕ್ಕಾಗಿಲ್ಲ ಅಂದರೆ ಹೇಳು, ನಾವೇ ಬರ್ತೀವಿ ಅಲ್ಲಿಗೆ.
ಹಾಂ, ಏನು ಇಲ್ಲಿಗೆ ಬರ್ತೀರಾ? ಅಯ್ಯಯ್ಯೋ, ಅಪ್ಪ ಅಮ್ಮ ಇಲ್ಲಿಗೆ ಬಂದರೆ ಊರಿನ ಜನ ಎಲ್ಲ ನೋಡಿ ನಗಾಡ್ತಾರೆ. ಅದು ಅಲ್ಲದೆ ಅಮ್ಮನ ಸ್ಥಿತಿ ನೋಡಿ ನಿಜವಾಗ್ಲೂ ಆಡ್ಕೊಳ್ತಾರೆ. ಏನು ಮಾಡೋದಪ್ಪ ಇವಾಗ? ಹಾಂ ಸರಿಯಪ್ಪ, ನಾನು ನಿಮ್ಮ ಅಳಿಯನ ಹತ್ರ ಮಾತಾಡಿಬಿಟ್ಟು ಒಂದ್ಸರಿ ಮಾತಾಡ್ತೀನಿ, ಆಮೇಲೆ ನಿಮಗೆ ಕಾಲ್ ಮಾಡ್ತೀನಿ ಆಯಿತಾ? ಅಯ್ಯೋ ದೇವ್ರೇ, ಇವ್ರು ಬಂದಮೇಲೆ ಹೇಗೆ ಕೇಳಲಿ ಅಪ್ಪ, ಇದನ್ನು ಹೇಗೆ ಹೇಳಲಿ ಅವ್ರ ಹತ್ರ ನಿಮ್ಮ ಅತ್ತೆ ಪ್ರೆಗ್ನೆಂಟ್ ಅಂತ? ಇವ್ರಿಗೆ ಹೇಳಿದ್ರೆ ಏನು ಅನ್ಕೊಳ್ತಾರೋ ಅಪ್ಪ ಅಮ್ಮನ ಬಗ್ಗೆ. ಛೇ, ಅಮ್ಮ ಅಪ್ಪ ಈ ವಯಸ್ಸಲ್ಲಿ ಬೇಕಿತ್ತ ಇದೆಲ್ಲ? ನನಗೋ ಬಾಯ್ ಬಿಟ್ಟು ಡೈರೆಕ್ಟಾಗಿ ಕೇಳೋಕ್ಕೂ ಒಂಥರ. ಅಪ್ಪನ ನೋಡಿದರೆ ಅಮ್ಮ ಪ್ರೆಗ್ನೆಂಟ್ ಆಗಲಿ ಅಂತಾನೆ ಹರಕೆ ಹೊತ್ತಿದ್ಲು ಅಂತಿದ್ದಾರೆ. ದೇವ್ರೇ, ಏನು ಹೀಗೆ ಮಾಡಿಬಿಟ್ಟೆ ನನ್ನ ಸ್ಥಿತಿನ?
ಪ್ರಗತಿ ತನ್ನಮ್ಮ ಪ್ರೆಗ್ನೆಂಟ್ ಆಗಿರೋದನ್ನ ಅರ್ಗಿಸ್ಕೊಳ್ಳೋಕ್ಕಾಗದೆ ತುಂಬ ಟೆನ್ಷನಲ್ಲಿ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಅಷ್ಟೊತ್ತಿಗೆ ಪ್ರಗತಿ ಗಂಡ ರಘು ಮನೆಗೆ ಬರ್ತಾನೆ. ತನ್ನ ಹೆಂಡತಿ ತುಂಬ ಟೆನ್ಷನ್ನಲ್ಲಿ ಏನೋ ಯೋಚನೆ ಮಾಡ್ತಿರೋದನ್ನ ನೋಡಿ,
ಏನು ಪ್ರಗತಿ, ಆಕಾಶನೇ ತಲೆ ಮೇಲೆ ಬಿದ್ದಿರೋ ಹಾಗೆ ಯೋಚನೆ ಮಾಡ್ತಾ ಕೂತಿದ್ಯಾ? ಏನಾಯ್ತೆ? ಯಾಕೆ ಹೀಗೆ ಕೂತಿದ್ಯಾ? ಏನು ಯೋಚನೆ ಮಾಡ್ತಿದ್ಯಾ?
ಅದು ರೀ, ಅಯ್ಯೋ ಇವಾಗ ಹೇಗೆ ಹೇಳಲಿ ನಾನು? ನಾನು ಹೇಳಿದ್ಮೇಲೆ ಅವ್ರು ಹೇಗೆ ರಿಯಾಕ್ಟ್ ಆಗ್ತಾರೋ ಏನೋ. ಛೇ, ಥೋ, ಇದೆಂಥ ಹಿಂಸೆ ದೇವ್ರೆ ನನಗೆ.
ಏಯ್, ಏನಾದರೂ ಹೇಳ್ತೀಯೋ ಅಥವಾ ಹೀಗೆ ಯೋಚನೆ ಮಾಡ್ತಾ ನಿಂತ್ಕೊಳ್ತೀಯೋ? ಏನಾದರೂ ಮಾತಾಡೆ.
ಅದು ರೀ, ಅಮ್ಮ ಪ್ರೆಗ್ನೆಂಟ್ ಅಂತೆ ಕಣ್ರಿ.
ಓ, ಅಮ್ಮ ಪ್ರೆಗ್ನೆಂಟ್ ಆಗಿರೋದು ಅಷ್ಟೇನಾ? ಏನೋ, ಅತ್ತೆ ಪ್ರೆಗ್ನೆಂಟಾ?
ಅಯ್ಯೋ, ಜೋರಾಗಿ ಕೂಗ್ಬಿಡ್ರಿ, ಮಾವ ಕೇಳಿಸ್ಕೊಂತಾರೆ. ನನಗೂ ಮೊದಲಿನ ಸರಿ ಅಪ್ಪ ಹೇಳ್ದಾಗ ಹೀಗೆ ಶಾಕ್ ಆಯ್ತು ರೀ. ಬಟ್ ಏನು ಮಾಡೋದು, ಸತ್ಯನ ಒಪ್ಕೊಳ್ಳೇಬೇಕಲ್ವಾ?
ಪ್ರಗತಿ, ಏನೇ ಹೇಳ್ತಿದ್ಯಾ? ಅಲ್ಲ ಕಣೆ, ಈ ವಯಸ್ಸಲ್ಲಿ ಅತ್ತೆ ಮಾವಂಗ್ ಬೇಕಿತ್ತೇನೆ? ಏ, ನೀನೇ ಎಲ್ಲೋ ಕನ್ಫ್ಯೂಸ್ ಆಗಿದ್ಯಾ ಅನ್ಸುತ್ತೆ ಕಣೆ ಪ್ರಗತಿ. ಅತ್ತೆ ಮಾವ ಈ ವಯಸ್ಸಲ್ಲಿ ಅಪ್ಪ ಅಮ್ಮ ಆಗ್ತಿದ್ದಾರೆ ಅಂದ್ರೆ ನನಗೆ ನಂಬಕ್ಕಾಗ್ತಿಲ್ಲ.
ಇಲ್ಲ ರೀ, ನಾನು ಕರೆಕ್ಟಾಗಿ ಕೇಳಿದ್ದೀನಿ ಅಪ್ಪನ ಹತ್ರ. ಅಪ್ಪ ಫೋನ್ ಇಡೋವರೆಗೂ ಹೇಳಿದ್ದಾರೆ Gauri pregnant, Gauri pregnant, Gauri pregnant ಅಂತ.
ಅಯ್ಯೋ ರಾಮ, ಈ ವಯಸ್ಸಲ್ಲಿ ನಿನಗೆ ತಂಗಿನೋ ತಮ್ಮನೋ ಬರ್ತಾರೆ ಅಂತ ನಮ್ಮ ಊರು ಮನೆಯವ್ರಿಗೆ ಗೊತ್ತಾದ್ರೆ ಮುಗೀತು ಕಣೆ, ಎಲ್ಲರೂ ಆಡ್ಕೊಳ್ತಾರೆ. ಅದು ಅಲ್ಲದೆ ಪಾಪ ಅತ್ತೆ ಮಾವನ ಬಗ್ಗೆನೂ ಅವಮಾನ ಮಾಡ್ತಾರೆ ಕಣೆ.
ನೀವು ಹೇಳೋದೇನೋ ನಿಜ ಕಣ್ರಿ, ಆದರೆ ಇದನ್ನ ಮುಚ್ಚಿಡೋಕ್ಕಾಗುತ್ತೇನ್ರಿ? ನೀವೇ ಹೇಳಿ. ಅದು ಬೇರೆ ಡಾಕ್ಟ್ರು ಬೇರೆ ಇನ್ನೊಂದು ಸ್ವಲ್ಪ ದಿನ ಅಲ್ಲಿವರೆಗೂ ಹುಷಾರಾಗಿ ನೋಡ್ಕೊಳ್ಳಿ ಅಂದಿದಾರಂತೆ. ಅದಕ್ಕೆ ಅಪ್ಪ ನನ್ನ ಬಾ ಅಂತ ಹೇಳಿದರು, ಸ್ವಲ್ಪ ದಿನ ಹುಷಾರಾಗಿ ನೋಡ್ಕೊಳ್ಳುವಂತೆ ಅಂತ.
ಹೌದೇನೆ? ಪಾಪ ಕಣೆ ಅತ್ತೆ ಮಾವ, ನಮ್ಮ ಅವಶ್ಯಕತೆ ತುಂಬ ಇದೆ ಕಣೆ ಇವಾಗ ಅವರಿಗೆ. ಒಂದು ಕೆಲಸ ಮಾಡೋಣ, ಅವ್ರನ್ನೇ ಇಲ್ಲಿಗೆ ಕರ್ಸ್ಬಿಡೋಣ. ಅವಾಗ ನಮಿಗೂ ತೊಂದರೆ ಆಗಲ್ಲ, ಅವರು ಆರಾಮಾಗಿರ್ತಾರೆ. ಯಾಕೆ ಪ್ರಗತಿ ಮುಖ ಹಾಗೆ ಮಾಡ್ಕೊಂಡಿದೀಯಾ? ದುಡ್ಡೆಲ್ಲ ಹೇಗೆ ಅಂತನಾ? ಅದಕ್ಕೆಲ್ಲ ನೀನು ಟೆನ್ಷನ್ ಮಾಡ್ಕೊಳ್ಬೇಡ, ನಾನಿದ್ದೀನಲ್ಲ. ಅತ್ತೆನ ಏನು ಕಡಿಮೆ ಮಾಡದೇ ಇರೋ ಥರ ನೋಡ್ಕೋ, ಅಷ್ಟೇ ಸಾಕು.
ಅದಲ್ಲ ರೀ, ಅಮ್ಮನ ಇಲ್ಲಿ ಕರ್ಕೊಂಬಂದ್ರೆ ಅಕ್ಕಪಕ್ಕ ಮನೆಯವರಿಗೆಲ್ಲ ಗೊತ್ತಾಗುತ್ತೆ ಅಮ್ಮ ಪ್ರೆಗ್ನೆಂಟ್ ಅಂತ. ಅವಾಗ ನಿಮ್ಮ ಮರ್ಯಾದೆ ಎಲ್ಲ ಹೋಗುತ್ತಲ್ರಿ.
ಹಾಗಂತ ಪ್ರಗತಿ, ಊರವ್ರನ್ನ ನೆನ್ಪು ಮಾಡಿಕೊಂಡು ಅಪ್ಪ ಅಮ್ಮನ ಈ ಸ್ಥಿತಿಲಿ ಹಾಗೆ ಬಿಡೋಕ್ಕಾಗುತ್ತೇನೆ? ನೋಡು ಪ್ರಗತಿ, ಊರವ್ರು ಸಾವಿರ ಹೇಳಿ ನೀನು ಅವ್ರ ಮಾತಿಗೆ ತಲೆ ಕೆಡ್ಸ್ಕೋಬೇಡ. ನಾಳೆ ಕಾಲ್ ಮಾಡಿಬಿಟ್ಟು ಅತ್ತೆ ಮಾವನ್ ಬರೋಕ್ಕೇಳು, ಅವ್ರನ್ನ ಚೆನ್ನಾಗಿ ನೋಡ್ಕೋ.
ಹಾಂ ಕಣ್ರಿ, ಫೋನ್ ಮಾಡಿ ಹೇಳ್ತೀನಿ. ಮತ್ತೆ ರೀ, ಮಾವಂಗೆ ಹೇಗ್ರಿ ಹೇಳೋದು? ಅವ್ರಿಗೆ ಗೊತ್ತಾದರೆ ಏನು ಅನ್ಕೊಳ್ತಾರೋ ಏನೋ.
ನೀವೇನು ಹೇಳೋದು ಬೇಡಮ್ಮ, ನನಗೆ ಗೊತ್ತಾಯಿತು. ನೀವು ಮಾತಾಡೋದನ್ನ ಕೇಳಿಸ್ಕೊಂಡೆ ನಾನು. ಖುಷಿ ವಿಷಯ ಕಣಮ್ಮ, ಬೀಗರು ಇಬ್ಬರೇ ಇದ್ರಲ್ಲ, ಏಕಾಂತದಲ್ಲಿ ತುಂಬ ಕೆಲಸ ಮಾಡಿದ್ದಾರೆ. ನೋಡಿ, ಬೀಗರು ಎಷ್ಟು ಎನರ್ಜೆಟಿಕ್ ಆಗಿದ್ದಾರೆ ಇಬ್ಬರು.
ನೋಡಿದ್ರಲ್ಲ ವೀಕ್ಷಕರೇ, ಪ್ರಗತಿ ಅಮ್ಮ ಗೌರಿ ಯಾಕೆ ಪ್ರೆಗ್ನೆಂಟ್ ಆದ್ಲು ಈ ವಯಸ್ಸಲ್ಲಿ ಅನ್ನೋದು ಪ್ರಗತಿಗೆ, ಪ್ರಗತಿ ಫ್ಯಾಮಿಲಿಲಿ ತುಂಬ ಟೆನ್ಷನ್ ಆಗಿರೋ ವಿಷಯ. ಆದರೆ ನಿಮಗೂ ಎಲ್ಲ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಇರುತ್ತಲ್ವಾ? ನಿಮಗೆ ಆ ಕ್ಯೂರಿಯಾಸಿಟಿ ಹೋಗ್ಬೇಕು ಅಂದರೆ ನೆಕ್ಸ್ಟ್ ಎಪಿಸೋಡ್ನ ನೋಡಿ, ಆವಾಗ ಗೊತ್ತಾಗುತ್ತೆ ಪ್ರಗತಿ ಅಮ್ಮ ಗೌರಿ ಯಾಕೆ ಪ್ರೆಗ್ನೆಂಟ್ ಆದ್ಲು ಅಂತ. ಸರಿ ವೀಕ್ಷಕರೇ, ನಮ್ಮ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೆ ಸಿಗೋಣ.